அண்ணா நாலு தலை நோட மத்தியாக அல் எந்த சந்தர் வந்து ಆ ರಂಗಿನ ಎಳ್ಕೊಂಡು ಪ್ರೇಮ ಲೋಕ ತೋರಿಸ್ಬೇಕು ಅನ್ನೋದ್ರೊಳಗಾಗಿ ಮಗ ತಂಗಾಳ ಬೀಸೋ ಟೈಮ್ನಾಗ ಬಿರ್ಗಾಳ ಬೀಸ್ದಂಗ್ ಬಿಟ್ಟು ಬಿಟ್ಟು ನೋಡಿ ಹಿಂಗಾದ್ರೆ ಇದು ಸರಿ ಆಗೋದಿಲ್ಲ ಅಂತೀನ್ರಿ ಹೆಂಗಾರ ಮಾಡಿ ಅಪ್ಪ ಅಲ್ಲೇ ಬಂದ್ಬಿಟ್ರಿ ಬರ್ಲಿ ಬರ್ಲಿ ಬರ್ಲಿ

ಅಂಗಿ ಎಷ್ಟು ತೆಕ್ಕಲ್ಲ ಯಾವ ನಾಯಿಗೆ ಬೆನ್ನತ್ತೆ ಅವನು ಮತ್ತೆ ಹಿಂದೆ ಇಲ್ಲ ರಂಗು ಮಮ್ಮ ನಮ್ಮ ಅಪ್ಪ ಇರ್ಲಾರ್ದು ನೋಡಿ ಎಲ್ಲಿ ಬಂದಿಗಿಂದ ಅನ್ನೋಂತ ಅಲ್ಲ ರಂಗು ನಮ್ಮ ಅಪ್ಪನ ಕಣ್ ತಪ್ಪಿಸಿ ಬರ್ಬೇಕಂದ್ರ ನನಗಂತೂ ಸಾಕ್ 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 ಹೋಗ್ತಾಡು ಅಂದ್ರೆ ನಿಮ್ಮ ಅಪ್ಪ ನಿನ್ನೇ ಕೈ ಕೂತ್ ಕೂತಿದ್ ಏನೋ ಮನೆಯಾಗ ಮತ್ತ ಇವತ್ತ ನಮ್ಮ ಅಪ್ಪ ಮುಂದಿನ ಬಾಗಲ್ದಾಗ ನನ್ನ ಕೈ ಕೂತ ಕುಂತಿದ್ನಾ ನಾನು ಹಿತ್ತಳ ಬಾಗ್ಲಿಂದ ಓಡಿ ಬಂದ್ಬಿಟ್ಟೆ ಹಾಗಾದ್ರೆ ಮತ್ತು ನಮ್ಮ ಅಪ್ಪ ನೀ ಬರೋದು ನೋಡಿಲಲ್ಲ ಮತ್ತ ಈ ಕಡೆ ಅವ ಎಲ್ಲಿಂದ ನೋಡ್ತೇನೆ ಅಲ್ಲ ರಂಗು ಮಾಮಾ ನಮ್ಮ ಅಪ್ಪ ಏನು ಮಾಡ್ಯಾನ್ ಗೊತ್ತದೇನು ನಿನಗೆ ನೋಡಣ ಇನ್ನೀ ಹಗ್ಗ ಕಟ್ಟಿ ಮುಂದಿನ ಬಾಗಲ್ದಾಗ ಕುಂತಿದ್ದ ನಾ ಏನು ಮಾಡ್ಯಾನ್ ಗೊತ್ತಿ ಅಲ್ಲೇ ನನ್ನ ಪಕ್ಕದಾಗ ಒಂದು ಕುರ್ಚಿ ಇತ್ತ ಈ ಹಬ್ಬ ಬಿಚ್ಚಿ ಕುರ್ಚಿ ಕಾಲಿ ಕಟ್ಟಿ ಹಿಂದಿನ ಭಾಗದಿಂದ ಇಲ್ಲಿ ಓಡ್ ಬಂದಿದ್ದೀನಿ ನೋಡ ಹೆಂಗ್ ಮಾಡಿದ್ವಿ ಬಲು ಪಕ್ಕ ನನ್ನ ಮಗ ಅವ ನೋಡು ರಂಗಿ ನಿಜವಾದ ಪ್ರೀತಿ ಅಂದ್ರೆ ಇದು ನೋಡು ಹೌದು ನಿಮ್ಮ ಅಪ್ಪ ಬಂದ್ರೆ ಏನು ಮಾಡ್ತೀವಿ ಒಂದು ವೇಳೆ ಈ ಟೈಮ್ನಾಗ ಅಂತೀನಿ ನಮ್ಮ ಅಪ್ಪ ಬರೋದ್ರೊಳಗ ನಮ್ದೆಲ್ಲ ಮುಗಿದಿರ್ತೈತಲ್ಲ ಮಾತುಕತೆ ನೋಡು ಅದೇನು ಮಾಡ್ಬೇಕಂತೀವೋ ಹೇಳ ಹೋಗ್ಬಿಡ್ತೀನಿ ಅಲ್ಲ ರಂಗಿ ಮೊನ್ನೆಂದು ನಮ್ಮ ಜರ ಪ್ರೇಮದ ಪಾಠ ಬಾಕಿ ಉಳಿದಿತ್ತಲ್ಲ ಅದು ಇವತ್ತು ಮುಂದ್ವರ್ಸೋಣ ರಂಗಿ ಜರ ಇಟ್ಟ ಹವಸರ ಇದ್ರೆ ಈ ಮೀಸ ಹೊತ್ತ ಗಂಡ ಎಷ್ಟು ಹವಸರ ಇರಬಾರ್ದಂತೀನಿಡ್ದಾಗ ನಮಗ ಲಾಭ ಆಯ್ತೇನು ರಂಗಿ ಇದನ್ನು ಯಾರೂ ಕಲಿಸ್ಬೇಕಾಗಿಲ್ಲ ಪ್ರೇಮಕ್ಕೆ ಜರ ಒಳ್ಳೆ ವಯಸ್ಸಾದ್ರೆ ಅದು ತಾನೇ ಮುಂದುವರ್ತೈತಿ ಅದರಿಂದ ನಿನಗೂ ಲಾಭ ಐತಿ ನನಗೂ ಲಾಭ ಐತಿ ನೋಡು ನೋಡ್ರಂಗಿ ನಂಗ್ ಗೊತ್ತಾಗ ನಿನ್ನ ಮನ್ಷಿಗೆ ನಿನ್ನ ಪ್ರೀತಿ ಎಷ್ಟು ಮರ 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 ಅಂತೈತಿ ಅನ್ನೋದು ನನಗ ಗೊತ್ತು ಈ ಪ್ರೀತಿ ಪ್ರೇಮದ ಬಗ್ಗೆ ಬಾ ತಿಳ್ಕೊಂಡೆ ಬಿಡು ಎಷ್ಟು ದಿನ ಇದನ್ನೆಲ್ಲ ಕಲ್ತು ನೀನ್ ಅವತ್ತ ಒಡಿ ಮಾವಿನ ಹಣ್ಣು ತೋರಿಸಿ ನೋಡು ಒಡಿ ಮಾವಿನ ಹಣ್ಣೆ ಮೀರಿ ಎಂದ ಆ ಮಾವಿನ ಹಣ್ಣು ನನ್ನ ಮನಸ್ಸಿನಾಗ ಮೂಡ ನೋಡು ಅಂದಿನಿಂದ ಕುಂತರು ನಿಂತರು ಕೈಯಾಗ ಕೊಂಡಾಗರೇ ಒಮ್ಮೆ ಹಿಂಗ ಒಮ್ಮೆ ಹಂಗ ಒಮ್ಮೆ ಹಿಂಗ ಒಮ್ಮೆ ಹಂಗ ಹಿಂಗ ಅಲಕತ್ತವ ನೋಡು ಬಾಳ ಹಿಂಗೆ ಹಂಗೆ ಮಾಡೋಕೆ ಹೋಗಬೇಡ ಮತ್ತು ಲೀಕೇಜ್ ಆಗಿ ಬಿಡ್ತೈತಿ ಈಗ ಅಲ್ಲ ನನ್ನ ಉಣ ನನ್ನ ಹಣ ನಿನಗೆ ಅಷ್ಟೊಂದು ತಲೆ ಕೆಡಿಸಿಬಿಟ್ಟ ಇನ್ನು ಮುಂದೆ ನಾನು ಏನು ಚಿಂತೆ ಮಾಡಬೇಡ ನಿನಗೆ ಯಾವಾಗ ತಿನ್ನಬೇಕು ಅನಸ್ತೈತಿ ಅವಾಗ ನನ್ನ ಮಗು ಮೇಡ ನೋಡ್ರಂಗಿಲ್ಲ ಬರಂತೆ ಅಷ್ಟು ಮಾಡಿದ್ರೆ ಭಾಳ ಪುಣ್ಯ ಬರ್ತೈತಿ ಇಲ್ಲ ಅಂದ್ರೆ ಅವನ್ನ ಅನ್ಸ್ಕೊಂಡು ನಾ ಸತ್ತು ಹೋಗ್ಬೇಕಾಗ್ತದೆ ನೋಡು ನೋಡ್ರಂಗಿ ನಾ ಬರೋದ್ರೊಳಗಿ ಬುಟ್ಟಿ ಮ್ಯಾಗಿನ ಅರ್ವಿ ಖುಲ್ಲಾ ಮಾಡಿಡು ಒಂದೇಳೆ ಜರ ಖುಲ್ಲಾ ಮಾಡಿ ಇಡ್ಲಿಲ್ಲ ಅಂದ್ರ ನಮ್ಮ ಬಾಯಾಗಿನ ಜೊಲ ಜರ ತೆಳಗ ಬಿತ್ತಂದ್ರ ಅದು ತಿನ್ನಾಕ್ ರುಚಿ ಬರೋದಿಲ್ಲ ಮತ್ತೆ ನೋಡ್ರಂಗಿ

ಯಾವಾಗ ಧೂಳೆ ಬಸ್ತಿ ಅಂತ ಅದೇ ಉರ್ಪನಾಗ ಬೆಳ್ಳಿ ಒಂದು ಅವರ ಮನೆಯ ಪಾಗಲೋ हजरी तर तो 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 दर चंदना तब बोग हजरी तेरह दरय चंदना तब तो दर दी नंदा कर दी गिर अवरा मनिया

करी नंग करदी भाॻ Thank <laughs> you. La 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 la